ಶಾಸಕ ಬಿ.ಎನ್ ರವಿಕುಮಾರ್ ಅವರ ನಲವತ್ತೇಳನೇ ಜನ್ಮ ದಿನಾಚರಣೆಯನ್ನು ಗಂಜಿಗುಂಟೆ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ. ಶಿಡ್ಲಘಟ್ಟ ಮಾನ್ಯ ಶಾಸಕರಾದಂತಹ ಬಿ.ಎನ್ ರವಿಕುಮಾರ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಗಂಜಿಗುಂಟೆ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸುವ ಮೂಲಕ ಜನ್ಮ ದಿನಾಚರಣೆಯನ್ನು ಆಚರಿಸಿದ ಗಂಜಿಗುಂಟೆ ಬಿ.ಎನ್ ರವಿಕುಮಾರ್ ಅಭಿಮಾನಿ ಬಳಗ ಮತ್ತು ಮುಖಂಡರು ಹಾಗೂ ಗಂಜಿಗುಂಟೆ ಸುತ್ತಮುತ್ತಲಿನ ಗ್ರಾಮಸ್ಥರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿರವರು, ನಮ್ಮ ಶಿಡ್ಲಘಟ್ಟ ಮಾನ್ಯ ಶಾಸಕರಾದಂತಹ ಬಿ.ಎನ್ ರವಿಕುಮಾರ್ ಅವರಿಗೆ ಜನ್ಮದಿನದ ಶುಭಾಶಯಗಳು ಕೋರುತ್ತಾ, ಗಂಜಿಗುಂಟೆ ಗ್ರಾಮದಲ್ಲಿ ಎಂದಿನಂತೆ ಈ ವರ್ಷವೂ ಶಾಸಕರ ನಲವತ್ತೇಳನೇ ಜನ್ಮ ದಿನಾಚರಣೆಯನ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರ ಸಮ್ಮುಖದಲ್ಲಿ ಹಮ್ಮಿಕೊಂಡು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ಗಂಜಿಗುಂಟೆ ಸರ್ಕಲ್ನಲ್ಲಿ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಿದ್ದೇವೆ. ಮಾನ್ಯ ಶಾಸಕರು ಈಗಾಗಲೇ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಸಿಕೊಂಡು ಬರ್ತಿದ್ದು, ಇಡೀ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ಎನ್ನದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಂತೆ ಈ ಕ್ಷೇತ್ರಕ್ಕೆ ದುಡಿಯುತ್ತಿರುವುದು ಎಲ್ಲ ನಾಗರಿಕರಿಗೂ ತಿಳಿದಿದ್ದು, ಮಾನ್ಯ ಶಾಸಕರು ಕ್ಷೇತ್ರದ ಜನತೆಯ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕಾಗಿ ಹೆಚ್ಚಿನ ಆದ್ಯತೆಯನ್ನು ನೀಡಿ ಸರ್ಕಾರದಿಂದ ಶಾಸಕರಿಗೆ ಬರುವಂತಹ ಸಂಬಳವನ್ನು ಸಹ ಸರ್ಕಾರಿ ಶಾಲೆಗಳ ಬಡ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳು ಕೊಡ್ತಿದ್ದು, ಹಾಗೆಯೇ ಕ್ಷೇತ್ರದ ಜನತೆಯ ಆರೋಗ್ಯ ಸುಧಾರಿಸುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಿದ್ದು, ತಾಲೂಕಿನಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ನೀಡದೆ ಪಾರದರ್ಶಕವಾಗಿ ರೂಪಿಸಿಕೊಂಡು ಬರ್ತಿದ್ದು, ಕ್ಷೇತ್ರಕ್ಕೆ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ತಂದು ಕ್ಷೇತ್ರದ ಅತ್ಯುನ್ನತ ಮಟ್ಟಕ್ಕೆ ತರಲು ದುಡಿಯುತ್ತಿದ್ದಾರೆ. ವಿರೋಧ ಪಕ್ಷದಲ್ಲಿ ಇದ್ರೂ ಸಹ ಅನೇಕ ಕಾಮಗಾರಿಗಳನ್ನು ತಂದು ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಇಂತಹ ಶಾಸಕರು ನಮ್ಮ ಕ್ಷೇತ್ರದ ಜನತೆಯ ಹೆಮ್ಮೆ. ಶಿಡ್ಲಘಟ್ಟ ವಿಧಾನಸಭೆಗೆ ಇಂತಹ ಶಾಸಕರು ತುಂಬಾ ಅವಶ್ಯಕತೆ ಇರುವುದರಿಂದ ನಮ್ಮ ತಾಲೂಕಿಗೆ ದೇವರ ಕೊಟ್ಟ ವರವಾಗಿದ್ದಾರೆ. ಇವರು ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿಯಿಂದ ಇರಲಿ ಎಂದು ಹಾರೈಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ, ಹಾಲಿ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ, ಉಪಾಧ್ಯಕ್ಷರಾದ ರೂಪಾ ನರೇಶ್, ಅಂಗಡಿ ಪಾಪಿರೆಡ್ಡಿ, ಜೆಡಿಎಸ್ ಯುವ ಮುಖಂಡರು R K Sriram Reddy, P N Byrareddy, D V Chandrashekar Reddy, gas Ramesh, Irshad, B N Byrareddy, Vemagal Narayana Reddy ಮತ್ತು ನರಸಿಂಹಮೂರ್ತಿ, ಚೊಕ್ಕನಹಳ್ಳಿ ಗುರುಮೂರ್ತಿ, ರಮೇಶ್ ಜಿಗುನಮ್ಮ, ಮಹಬೂಬ್ ಪಾಷಾ, ಜಿಎಂ ನಾಗರಾಜ್, ಮಟನ್ ಬಾಬಾ, ಅನ್ಸರ್ ಪಾಷಾ, ಆಟೋ ಜಬೀವುಲ್ಲಾ, ವೈ ಕೃಷ್ಣಪ್ಪ, ಈರಾ M Munishamireddy, Ambareesh, Rambabu, G A Devaraj, G M Shankar, Shok Babu, Lakkenahalli Venkataramareddy, Venkatesh, Dodda Narasimhappa ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಪಂಚಾಯಿತಿಯ ಸಂ ನಾಗರಿಕರಿಗೆ ಹಾಗೂ ಜೆ ಡಿ ಎಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ರಿಗೂ ಕೂಡ ಮಾನ್ಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಬಿ ಎನ್ ರವಿಕುಮಾರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಏನಿವತ್ತು ಗಂಜಿಗುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂದಿನಂತೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಅವರ ಜನ್ಮದಿನಾಚರಣೆಯನ್ನು ಎಲ್ಲ ಕಾರ್ಯಕರ್ತರು, ಮುಖಂಡರು ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ಇವತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತ್ತು ಗಂಜಿಗುಂಟೆ ಸರ್ಕಲ್ನಲ್ಲಿ ಕೇಕ್ ಕತ್ತರಿಸಿ ತಿಂಡಿಯನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇವತ್ತು ಈ ಒಂದು ಜನ್ಮದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮಾನ್ಯ ಶಾಸಕರು ಈಗಾಗಲೇ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇಡೀ ಕ್ಷೇತ್ರದಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಇಡೀ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರು ಹಗಲಿರುಳೆನ್ನದೇ ಸ್ವತಃ ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತಾಗಿ ಇವತ್ತು ದುಡಿತಾ ಇರೋದು ಎಲ್ಲ ಸಮಸ್ತ ನಾಗರಿಕರು ಕೂಡ ನಾಗರಿಕರು ಕೂಡ ಗೊತ್ತಾಗಿದೆ. ಮಾನ್ಯ ಶಾಸಕರು ಈ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮುಖಾಂತರ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಇವತ್ತು ತನ್ನ ಸ್ವಂತ ಹಣವನ್ನು ಕೂಡ ಏನು ಸರ್ಕಾರದಿಂದ ಅವ್ರಿಗೆ ಬರ್ತಕ್ಕಂಥ ಒಂದು ಏನು ಸಂಬಳ ಇದೆ, ಆ ಸಂಬಳವನ್ನು ಕೂಡ ಇವತ್ತು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡಿಸೋದ್ರ ಮುಖಾಂತರ ಅವರ ಸಂಬಳವನ್ನು ಕೂಡ ತ್ಯಾಗ ಮಾಡಿ ಇವತ್ತು ಒಂದು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಈ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಿಸಬೇಕು, ಏನು ಈ ಒಂದು ಬಡಬಗ್ಗರಿಗೆ ಆರೋಗ್ಯವಾಗಿರ್ಬೇಕಂತಕ್ಕಂಥ ಒಂದು ಕಾಳಜಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಇಡೀ ಕ್ಷೇತ್ರದಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ನೀಡದೆ ತಾನೂ ಸಹ ಯಾವ ರೀತಿ ಅದನ್ನು ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಂತಕ್ಕಂಥದ್ದನ್ನು ಬಹಳ ಪಾರದರ್ಶಕವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಒಂದು ರಸ್ತೆ ಕಾರ್ಯ ಕಾಮಗಾರಿ ಆಗಿರ್ಬೋದು, ಅಥವಾ ಅವರು ವಿರೋಧ ಪಕ್ಷದ ಎಮ್ ಎಲ್ ಎ ಆಗಿದ್ರೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಕ್ಷೇತ್ರಕ್ಕೆ ತಗೊಂಡು ಬಂದು ಇಡೀ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋದಕ್ಕೆ ಇವತ್ತು ಅವರು ಕಂಕಣ ತೊಟ್ಟು ಇವತ್ತು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಕಾರ್ಯ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಶಾಸಕರು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಿಕ್ಕಿರೋದು ಕೂಡ ನಮ್ಮ ಒಂದು ಶಿಡ್ಲಘಟ್ಟ ಕ್ಷೇತ್ರದ ಜನತೆಯ ಒಂದು ಪುಣ್ಯ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಏನು ಇವತ್ತು ಮಾನ್ಯ ಶಾಸಕರ ಒಂದು ಜನ್ಮದಿನಾಚರಣೆ ಏನು ಇದಿದೆ, ಅವರು ಬಹಳ ಸರಳವಾಗಿ ಜನ್ಮದಿನಾಚರಣೆಯನ್ನ ಮಾಡಬಾರ್ದಕ್ಕ ಮಾಡಬಾರ್ದಕ್ಕಂಥ ಒಂದು ಸೂಚನೆ ಕೊಟ್ಟಿದ್ರು ಕೂಡ ಅವರ ಒಂದು ಜನ್ಮದಿನಾಚರಣೆ ಮುಖಾಂತರ ಅವರ ಕಾರ್ಯಕ್ರಮಗಳು ಸಹ ಇವತ್ತು ಸಹ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಜವಾಬ್ದಾರಿ ಸಾಮಾನ್ಯ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಮೇಲೆ ಇರೋ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಸರಳವಾಗಿ ಆಚರಣೆ ಮಾಡ್ತಾ ಅವರ ಒಂದು ಕಾರ್ಯಕ್ರಮಗಳು ಹೀಗೆ ಮುಂದುವರಿಸಿಕೊಂಡು ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು, ಬಡಬಗ್ಗರಿಗೆ ಅವರದೇ ಆಗಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ನಾವು ನೋಡ್ತಾ ಇರ್ಬೋದು. ಅವರು ಬೇರೆ ಬೇರೆ ಇದು ಏನು ಈ ಒಂದು ಕಾಯಿಲೆ ಯಾವ್ದು ಕಾಯಿಲೆ ಕಾಯಿಲೆ ಬಂದಾಗ ಅವರು ಅವರದೇ ಆಗಿರ್ತಕ್ಕಂಥ ಒಂದು ನಲ್ಲಿ ಆ ಬಡಬಗ್ಗರಿಗೆ ನೆರವು ನೀಡಿರ್ತಕ್ಕಂಥ ಒಂದು ವಿಚಾರಗಳನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಜೊತೆಗೆ ಅವರು ಏನು ಆಂಬುಲೆನ್ಸ್ ಕೊಟ್ಟಿರ್ತಕ್ಕಂಥದ್ದು ವಿಚಾರನ ಕೂಡ ನಾವು ನೆನಪು ನೆನಪು ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಅವರು ಸುಸಜ್ಜಿತವಾಗಿರ್ತಕ್ಕಂಥ ಆಂಬುಲೆನ್ಸ್ಗಳನ್ನು ಮಾನ್ಯ ಶಾ ಸಚಿವರನ್ನು ಕರೆದು ಸರ್ಕಾರಕ್ಕೆ ಒಪ್ಪಿಸಿ ಈ ಒಂದು ಕ್ಷೇತ್ರಕ್ಕೆ, ಇಡೀ ಕ್ಷೇತ್ರಕ್ಕೆ ಆ ಒಂದು ಆಂಬುಲೆನ್ಸ್ಗಳ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ಕೊಂಡು ಇವತ್ತು ಅವರು ಏನು ಮಾಡ್ತಾರೆ ಅದನ್ನು ಅವರು ಪ್ರಚಾರ ಮಾಡೋದಿಲ್ಲ. ಬೇರೆಯವ್ರ ರೀತಿ ನಾವು ಬೇರೆಯವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ. ಅವರು ಏನು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾರೆ ಅದನ್ನು ಪ್ರಚಾರ ಮಾಡದೆ ಅದು ಆರೋಗ್ಯ ದೃಷ್ಟಿ ಇರ್ಬೋದು, ಶಿಕ್ಷಣದ ದೃಷ್ಟಿ ಇರ್ಬೋದು, ಎಲ್ಲದಕ್ಕೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಇವತ್ತು ನೀಡಿಕೊಂಡು ಬಂದು ಈ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥ ಒಬ್ಬ ಶಾಸಕರು ಇನ್ನೂ ಅವರು ಆರೋಗ್ಯವಾಗಿದ್ದು ಇಂಥ ಒಂದು ಜನ್ಮ ದಿನಾಚರಣೆಗಳನ್ನು ನೂರಾರು ಆಚರಿಸಿ ಆಚರಣೆ ಮಾಡಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಅವರಲ್ಲಿ ಚೆನ್ನಾಗಿ ಒಳ್ಳೆಯ ಆಯುರ ಆರೋಗ್ಯ ನೀಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲ ಜನರ ಪರವಾಗಿ ಆರೈ ಆರೈಕೆ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರಿಗೆ ಈ ಒಂದು ಜನ್ಮದಿನಾಚರಣೆ ಒಂದು ಅಂಗವಾಗಿ ಅವರಿಗೆ ಸಮಸ್ತ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಹಾಗೂ ಇಡೀ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಕೋರ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ఫస్ట్ సైదాకి చేప.
ಸರ್, ನನಗೆ ಸರ್, ನನಗೆ ಫಸ್ಟ್ ಲಾಸ್ಟ್.
నాగిరెడ్డి సైదాకి చేప, సైదాకి చేప.
ఈత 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 ఉండ ఇట్లా.
తీసుకోండి తీసుకోండి. అయిపోతాయి.
నిన్నే వీడియో చేయను.
అవునప్పా. ఏయ్, ఒకటిరా రే, ఐదేరా. ఈడ కదా.
ಮೂತಿಗೆ ಗೊತ್ತಾ?